ಸಣ್ಣದು ಮನೆ ಹೊಲ್ಕೊಂಡಿದ್ದು.
ಓಹೋ.
ನೆಕ್ಸ್ಟ್ ಏನು ಬಂದ್ರು ಅದು ನನಗೆ ಆಯ್ತಾ?
ಹಾಂ ಹಾಂ.
ಬೆಳ್ಳಿದೆ ಅಲ್ಲ.
ನಶೇನಾ?
ಹಾಂ,
ಮಲ್ಲಮ್ಮ ಅವರು ನೋಡಿ ಇವಾಗ ಹಿಂಗಿದ್ದಾರೆ.
ಖಾಲಿ.
ಮೊನ್ನೆ ಮೇಡಮ್ ಅವ್ರ ಬೇಗ ಬ್ಯಾಗಲ್ಲಿ ಏನಿದೆ ಅಂತ ನೋಡಿದ್ರಿ.
ಹಾಂ ರೀ.
ಸಿಕ್ತಾ ನಿಮ್ಮ ಸಂತೆಲಿ, ಸುರ್ಪುರ್ ಸಂತೆಲಿ ಆ ಥರ ಬ್ಯಾಗು ಥರ ಕೇಳಿದ್ನಲ್ಲ?
ಏ, ಆ ಥರ ಬ್ಯಾಗ್ ಇಲ್ಲ ರೀ ನಮ್ಮ ಕಡೆ.
ಇಲ್ವಾ?
ಹ್ಞೂ ಹ್ಞೂ.
ಎಷ್ಟಿರ್ಬೋದು ಮಲ್ಲಮ್ಮ ಆ ಥರ ಅದಕ್ಕೆ?
ಅವ್ರು ಭಾಳ ಹೇಳಿದ್ರಲ್ರಿ, ಎಷ್ಟು ರೀ?
ಅಬ್ಬಾ ಅಬ್ಬಾ ಅಬ್ಬಬ್ಬಬ್ಬಬ್ಬಾ.
1,80,000. ಅಲ್ಲ ರೀ, ನಿಮ್ಮ ಬ್ಯಾಗು ನಮ್ಮ ಕಡೆ ನಂಬಲ್ಲ ರೀ.
ಅಲ್ವಾ?
ಹಾಂ ಹಾಂ ಹಾಂ. ಅಯ್ಯೋ ತೆಗಿ ಇದಕ್ಕೆ ಕಷ್ಟ.
ಏ ಸಂತೆ ಸಂತೆ ಅಂತ ಅಂದು 100 ರೂಪಾಯಿ ತಂದು ಬಿಲ್ಡಪ್ ಕೊಡ್ತಿದ್ದಾಳೆ ಅಂತ ಹೇಳ್ತಾರೆ.
ಹ್ಞೂ, ಅಂತಾರೆ ಅಂತಾರೆ, ನಮ್ಮ ಕಡೆ ನಂಬಲ್ಲ ರೀ. ಹ್ಞೂ ಹ್ಞೂ
ಓಕೆ, ಅವ್ರ ಬ್ಯಾಗಲ್ಲಿ ಏನಿದೆ ಅಂತ ನೋಡಿದೀರಾ. ನೀವು ಬ್ಯಾಗ್ ಕ್ಯಾರಿ ಮಾಡ್ತೀರಾ ಮಲ್ಲಮ್ಮ?
ಹ್ಞೂ, ನಮ್ಮ ಬ್ಯಾಗಲ್ಲಿ.
ಕ್ಯಾರಿ ಮಾಡ್ತೀರಾ ಏನೋ ಬ್ಯಾಗ್ನ? ಅಂದ್ರೆ ಇವಾಗ ಊರಿಗೆಲ್ಲ ಹೋಗುವಾಗ ನಿಮ್ದು ಏನಾದರೂ ವ್ಯಾನಿಟಿ ಬ್ಯಾಗ್ ಥರ ಏನಾದರೂ ಇದೆಯಾ?
ಹ್ಞೂ.
ಚಿಕ್ಕ ಬ್ಯಾಗು ಆ ಥರ ಏನೂ ಇಲ್ಲ.
ಇಲ್ಲದೆ ಅಂಥದ್ದೆಲ್ಲ ನಾವು ಏನು ಇಟ್ಕೊಳ್ಳಲ್ಲ ನಾವು.
ಅಂದ್ರೆ ಒಂದು ನಿಮ್ಮ ಬ್ಯಾಗಲ್ಲಿ ಏನಿರುತ್ತೆ ಯೂಶಲಿ ನೀವು ಇಲ್ಲಿಂದ ಅಲ್ಲಿಗೆ ಟ್ರಾವೆಲ್ ಮಾಡುವಾಗ?
ಅದೇ ಬಟ್ಟೆ ಇರ್ತಾರೆ, ಮತ್ತೇನು ಇರ್ತಾರೆ, ಬಟ್ಟೆ.
ಬರೀ ಬಟ್ಟೆ. ಹಾಂ, <laughs> ಮತ್ತೆ ಬಟ್ಟೆ, ಊಟ,
ಆಯಿತು, ಬಟ್ಟೆ ರೀ. ಹ್ಞೂ, ಬಟ್ಟೆ, ಊಟ.
ಹೋಗ್ತಾ ಬಟ್ಟೆ ಇರುತ್ತೆ, ಬರ್ತಾ ನನಗೆ ತಿನ್ನಕ್ಕೆ ಇಟ್ಕೊಬರ್ತಾರೆ.
ಹಾಂ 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 ಹಾಂ.
ತಿನ್ನಕ್ಕೆ ತಗೊಂಬಂದಿರ್ತಾರೆ ರೊಟ್ಟಿ ಅದು ಇದು ಅಂತ.
ಹ್ಞೂ.
ಅದು ಬಿಟ್ಟು ಬೇರೆ ಏನು ಬ್ಯಾಗ್ ನೀವು ಕ್ಯಾರಿ ಮಾಡಲ್ವಾ?
ಇಲ್ಲ ರೀ.
ಒಂದು ಚಿಕ್ಕ ಬ್ಯಾಗುನು ಕೈಯಲ್ಲಿ, ಫೋನ್ ಬ್ಯಾಗ್ ಇದೆಯಾ ಅನ್ಸುತ್ತಲ್ಲ ನಿಮ್ಮಲ್ಲಿ, ಒಂದು ಚಿಕ್ಕ ಪರ್ಸು.
ಹಾಂ, ಫೋನ್ ಬ್ಯಾಗ್, ಹ್ಞೂ, ಅದೇ ಒಂದೇ ಪಾಕೆಟ್. ಹ್ಞೂ, ಪಾಕೆಟ್ ಅದು.
ಅದು ಬಿಟ್ರೆ
ನಿಮ್ಮ ಸೊಂಟಲ್ಲಿ ಒಂದಿರುತ್ತಲ್ಲ ಮೇಡಮ್.
ಅದೇ ಸೊಂಟಲ್ಲಿ ಒಂದು ಆದ್ರಿ.
ಸೊಂಟದಲ್ಲಿದೆಯಾ?
ಹಾಂ, ಇಲ್ಲ ಸಣ್ಣದು ಮೊನ್ನೆ ಹೊಲ್ಕೊಂಡಿದ್ದು.
ತೋರಿಸಿ ನೋಡೋಣ. ಓಹೋ, ಅಡ್ಡ, ನೀವೇ ಹೊಲ್ಕೊಂಡಿದ್ದ ಅದು?
ಹಾಂ ಹಾಂ, ನಾನೇ ಹೊಲ್ಕೊಂಡಿದ್ದೆ ರೀ.
ಓಕೆ ಮೇಡಮ್, ತಗೊಂಬಿಡಿ.
ಕೊಡಿ, ಅದರಲ್ಲಿರೋ ದುಡ್ಡು ನನಗೆ ಆಯ್ತಾ ಮಲ್ಲಮ್ಮ?
ಇದ್ರಿ ಕೊಟ್ರಿ. ಹಾಂ ಹಾಂ, ತಗೊಂಬಿಡ್ರಿ.
ಅದೇನದು? ಅದಕ್ಕೆ ಸಿಕ್ಸ್ಕೊಳ್ಳೋದಾ?
ಹ್ಞೂ ಹ್ಞೂ.
ಓಕೆ, ಓಹೋ, ಓಕೆ.
ಅದೇ ನೋಡ್ಬೋದಾ ಮಲ್ಲಮ್ಮ?
ಹಾಂ, ನೋಡಿ ನೋಡಿರಿ.
ಹ್ಞೂ,
ಇಲ್ಲ ಅನ್ಬೇಕು ಅಂದರೂ ನಾನು ನೋಡೋದೆ. ನನ್ನ ಬ್ಯಾಗ್ ನೋಡಿದ್ದೀರಾ ನೀವಿಬ್ರು ಸೇರ್ಕೊಂಡು?
ಎಲ್ಲ ಹಾಂ ಹಾಂ, ನೋಡಿ ನೋಡಿ.
ಯಾ, ಒಂದೊಂದೇ ತೆಗೀರಿ ಮೇಡಮ್.
ಫಸ್ಟ್ ಓಪನ್ ಮಾಡ್ತೀನಿ ತಡೀರಿ ಸರ್.
ಯಾ,
ಹಾಂ,
ಅದು ಯಾರು ಹೊಲ್ದಿದ್ದು?
ನಾನು ಹೊಲ್ದಿದ್ರಿ.
ಚೆನ್ನಾಗಿದೆ.
ಚೆನ್ನಾಗಿದೆ.
ತೋರಿಸಿ ತೋರಿಸಿ, ಒಂದು ನಿಮಿಷ, ಪರ್ಸ್ ತೋರಿಸಿ. ಇಲ್ಲಿ ಫೋಕಸ್ ಮಾಡ್ತೀನಿ. ಯಾ, ವೆರಿ ನೈಸ್, ಬ್ಯೂಟಿಫುಲ್.
ಇಂಥ ತುಂಬ ಹೋಗ್ತಾರೆ ನಮ್ಮ ಕಡೆ ಸೀರೆ.
ನೋಡಿ, ದುಡ್ಡಿಲ್ಲದೆ ಅಲ್ಲ ಅಲ್ವಾ?
ಹಾಂ,
ಫ್ರೀ ಪರ್ಸು.
Free purse.
ಓ, 10 ರೂಪಾಯಿ ದುಡ್ಡಿದೆ.
ಲಕ್ಷ್ಮಿ ಫಸ್ಟಿಗೆ ಲಕ್ಷ್ಮಿ ಬಂತು, ಎರಡನೇ ಬಾರಿನೂ ಲಕ್ಷ್ಮಿ. 500 ರೂಪಾಯಿ.
ಓ, 10ರಿಂದ 500ಗೆ.
You want coffee?
Coffee ಇವಾಗ ಬೇಡ, ಆಮೇಲೆ.
ಹ್ಞೂ ಹ್ಞೂ.
ಹೋಗೋಣ ಕಾಫಿ ಕುಡಿಯೋಕ್ಕೆ.
ಆಮೇಲೆ ಹೋಗೋಣ. ಯಾ, ಇನ್ನೊಂದು 520
ಅಲ್ಲಿ ಇದಕ್ಕೊಮ್ಮೆ ನೋಡಿ ತಿನ್ನಾಕ.
ಇನ್ನೊಂದು 20 ಇದು ಟಿಪ್ಸಿಗಾತೆ, ನಮ್ಮಿಬ್ರು ಕಾಫಿಗಾತೆ.
20 ರೂಪಾಯಿ.
ಹಾಂ ಹಾಂ.
ಯಾ,
ಇನ್ನೊಂದೇನೋ ಡಬ್ಬಿ.
ಏನದು ತೋರಿಸಿ, ಒಂದು ನಿಮಿಷ ಫೋಕಸ್ ಮಾಡೋಣ. ಏನು ದುಡ್ಡಿಂದ ಅವಲ್ಲಮ್ಮ?
ದುಡ್ಡಿಂದ ಅಲ್ಲ ರೀ.
ಮತ್ತೆ
ಓಪನ್ ಮಾಡಲಾ?
ಹಾಂ, ಓಪನ್ ಮಾಡಿರಿ.
ಯಾ, ಏನದು?
ಬೆಳ್ಳಿದೆ.
ನಶೆನಾ?
ಮೂರು.
ನಶೆ ಅಲ್ಲ, ಥೂ. ನಶೆ ಎಲ್ಲ ಅಭ್ಯಾಸ ಇಲ್ಲ ಮಲ್ಲ.
ಏನದು?
ಮುರು.
ಕೈಯಿದ?
ಮೂರು ಕಿವಿಗೆ ಹಾಕದ.
ಕಿವಿದು ಬೆಳ್ಳಿ. ಓ ನೈಸ್.
ಅದು.
ಒಂದೇನಾ?
ಎರಡಿದೆ, ಮತ್ತೆ ಒಂದು ತಿರ್ಪಿದೆ.
ಯಾರ್ದ್ ಮಲಮದು?
ಅವು ಸಿದ್ದಂಗ್ರಿ.
ನಿಮ್ ಮಗಂದ?
ಓ, ಸಿದ್ಧ ಕಿವಿಗೆ ಹಾಕಂತಾನಲ್ಲ.
ಹ್ಞೂ.
ಅದನ್ನ ತೆಗ್ದಿಟ್ಕೊಂಡಿರೋದಾ?
ಹ್ಞೂ.
ಓಕೆ, ನಾನೇನೋ ನಶೆ ಡಬ್ಬಿ ಅಂತ ಅನ್ಕೊಂಡೆ.
ಇಲ್ಲ ರೀ, ನಾಸಿ ಪಿಸಿ ಏನಿಲ್ಲ.
ನಶೆ ಪಶೆ ಮಾಡಲ್ವಾ ನೀವು?
ನಶೆ ಇಲ್ಲ.
ಯಾಕೆ, ಅಭ್ಯಾಸ ಇಲ್ಲ? ತಂಬಾಕು?
ಏನಿಲ್ಲ ರೀ, ಚಾ ಅಷ್ಟೇ. ಚಾ, ಊಟ.
ಚಾ, ಊಟ. ಒಳ್ಳೆ ಬುದ್ಧಿ ಕಲ್ತಿದ್ದೀರಾ ಮಲ್ಲಮ್ಮ.
ಅಷ್ಟೇ ರೀ ನಮಗೆ.
ನೆಕ್ಸ್ಟ್ ಏನಿದೆ ಮೇಡಮ್?
ಇದು ನಂಗೆ. ನೆಕ್ಸ್ಟ್ ಏನ್ ಬಂದ್ರು ಅದು ನಂಗೆ, ಆಯ್ತಾ?
ಹಾಂ, ನಿಮಗೆ ರೀ.
ವಾವ್, ಏನ್ರಿ ಅದು? ತೋರಿಸಿ.
ಚೈನು.
ತೋರ್ಸಿ.
ಚೈನ್ ಇದು.
ಹೆಂಗೆ?
ಜೀರಾಮಣಿ ರೀ ಅದು, ಚೈನ್ ಅಲ್ಲ ರೀ ಅದು.
ಜೀರಿಗೆ ಮಣಿನಾ?
ಜೀರಾಮಣಿ.
Design is like superb, yeah.
ಯಾವಾಗ ಮಾಡ್ಸಿದ್ ಮಲ್ಲಮ್ಮ?
ಮಾಡಿಸ್ಕೋಬೇಕು ಈ ಥರ ಒಂದು.
ಅದು ನಮ್ಮ ಯಜಮಾನ ಮಾಡಿಸಿದ್ರು.
ಓ, ನಿಮ್ ಲವರ್ ಮಾಡಿಸ್ಕೊಟ್ಟಿದ್ದ?
ಹ್ಞೂ.
ವಾವ್.
ಲವರ್ ಅಲ್ರಿ.
ಮತ್ತೆ?
ಯಜಮಾನ.
ಯಜಮಾನ್ರು. ಯಾಕೆ, ಲವರ್ ಅಂತ ಹೇಳ್ಬಾರ್ದಾ?
ಲವರ್ ಅಂದ್ರೆ ಬೇರೆ ತಿಳ್ಕೊಂತಾರೆ.
ಮದ್ವೆ ಆದ್ಮೇಲೆ ನೀವು ಲವ್ ಮಾಡಿಲ್ವಾ?
ಏ, ಇಲ್ಲ.
ಅಲ್ಲ, ನಿಮ್ ಹಸ್ಬೆಂಡ್ನ.
ಲವ್ ಆದ್ಮ್ಯಾಗ ಹೆಂಗ್ ಇದು ಮದುವೆ ಆದ್ಮೇಲೆ ಹೆಂಗ್ ಮಾಡ್ತಾರೆ ನೋಡ್ರಿ.
ಹಂಗಾರೆ ಏನ್ ಮದ್ವೆ ಆದ್ಮೇಲೆ ಲವ್ ಮಾಡಬಾರ್ದಾ?
ಮಾಡ್ಬಾರ್ದು.
ಮುಂಚೆನೆ ಮಾಡ್ಬೇಕಾ?
ಮುಂಚೆನೆ ಮಾಡ್ಬೇಕು.
ಮುಂಚೆ ಯಾರು ಗೊತ್ತ್ರಿ?
ನೀವು ಲವ್ ಮಾಡಿಲ್ವಾ ಮಲ್ಲಮ್ಮ?
ಇಲ್ಲ ರೀ.
ಯಾಕೆ?
ಏ, ಹೇ.
ಅಂದ್ರೆ ನಿಮ್ಗೆ ಒಂದ್ ಹುಡ್ಗನ್ ನೋಡಿ ಇಷ್ಟ ಆಗಿದ್ದು ಆತರ ಏನೂ ಇಲ್ವಾ?
ಏನು ಇಲ್ಲ ರೀ, ನಮ್ಮ ಕಡೆ ಹಂಗಿಲ್ಲ ರೀ. ಲವ್ ಪವ್ ಅಂದ್ರೆ ಬಾಯಿಗೆ ಹೊಡಿತಾರೆ.
ಅಲ್ವಾ? ಅಷ್ಟೇ. ಅಲ್ಲ, ಒಂದು ಮದ್ವೆ ಆದ್ಮೇಲೆ ಏನಂತ ಅನ್ಕೊಂಡ್ರಿ ಆ ಮದ್ವೆನ?
ಮದ್ವೆ ಆಗಿ ಏನಂತ
ಏನೋ ಗಂಡ ಹೆಂಡತಿ ಒಟ್ಟಿಗೆ ಇರಬೇಕು ಅಂತ.
ಕರೆ.
Design is like superb, yeah.
ಯಾವಾಗ ಮಾಡ್ಸಿದ್ ಮಲ್ಲಮ್ಮ?
ಮಾಡಿಸ್ಕೋಬೇಕು ಈ ಥರ ಒಂದು.
ಅದು ನಮ್ಮ ಯಜಮಾನ ಮಾಡಿಸಿದ್ರು.
ಓ, ನಿಮ್ ಲವರ್ ಮಾಡಿಸ್ಕೊಟ್ಟಿದ್ದ?
ಹ್ಞೂ.
ವಾವ್.
ಲವರ್ ಅಲ್ರಿ.
ಮತ್ತೆ?
ಯಜಮಾನ.
ಯಜಮಾನ್ರು. ಯಾಕೆ, ಲವರ್ ಅಂತ ಹೇಳ್ಬಾರ್ದಾ?
ಲವರ್ ಅಂದ್ರೆ ಬೇರೆ ತಿಳ್ಕೊಂತಾರೆ.
ಮದ್ವೆ ಆದ್ಮೇಲೆ ನೀವು ಲವ್ ಮಾಡಿಲ್ವಾ?
ಏ, ಇಲ್ಲ.
ಅಲ್ಲ, ನಿಮ್ ಹಸ್ಬೆಂಡ್ನ.
ಲವ್ ಆದ್ಮ್ಯಾಗ ಹೆಂಗ್ ಇದು ಮದುವೆ ಆದ್ಮೇಲೆ ಹೆಂಗ್ ಮಾಡ್ತಾರೆ ನೋಡ್ರಿ.
ಹಂಗಾರೆ ಏನ್ ಮದ್ವೆ ಆದ್ಮೇಲೆ ಲವ್ ಮಾಡಬಾರ್ದಾ?
ಮಾಡ್ಬಾರ್ದು.
ಮುಂಚೆನೆ ಮಾಡ್ಬೇಕಾ?
ಮುಂಚೆನೆ ಮಾಡ್ಬೇಕು.
ಮುಂಚೆ ಯಾರು ಗೊತ್ತ್ರಿ?
ನೀವು ಲವ್ ಮಾಡಿಲ್ವಾ ಮಲ್ಲಮ್ಮ?
ಇಲ್ಲ ರೀ.
ಯಾಕೆ?
ಏ, ಹೇ.
ಅಂದ್ರೆ ನಿಮ್ಗೆ ಒಂದ್ ಹುಡ್ಗನ್ ನೋಡಿ ಇಷ್ಟ ಆಗಿದ್ದು ಆತರ ಏನೂ ಇಲ್ವಾ?
ಏನು ಇಲ್ಲ ರೀ, ನಮ್ಮ ಕಡೆ ಹಂಗಿಲ್ಲ ರೀ. ಲವ್ ಪವ್ ಅಂದ್ರೆ ಬಾಯಿಗೆ ಹೊಡಿತಾರೆ.
ಅಲ್ವಾ? ಅಷ್ಟೇ. ಅಲ್ಲ, ಒಂದು ಮದ್ವೆ ಆದ್ಮೇಲೆ ಏನಂತ ಅನ್ಕೊಂಡ್ರಿ ಆ ಮದ್ವೆನ?
ಮದ್ವೆ ಆಗಿ ಏನಂತ
ಏನೋ ಗಂಡ ಹೆಂಡತಿ ಒಟ್ಟಿಗೆ ಇರಬೇಕು ಅಂತ.
ಕರೆ.
ಹಾಕೊಳ್ಳಿ ನೋಡೋಣ ಹೆಂಗ್ ಕಾಣುತ್ತೆ ಅಂತ. ಅವತ್ತು ಹಾಕಿದ್ರಿ ಒಂದ್ಸಲ, ಇದಕ್ಕೆ ಹೆಂಗ್ ಕಾಣುತ್ತೆ ನೋಡೋಣ ಈ ಸೀರೆಗೆ.
ತಾಳಿ.
ಸುಮ್ಮನೆ ಎಲ್ಲಿ ಹುಚ್ಚದ್ ಬಿಡ್ದಂತ ಸುಮ್ಮನೆ ತೆಗ್ದಿಟ್ರು.
ಹ?
ಏನೇನು?
ಜಳಕ ಮಾಡೋ ಉಚ್ಬೇಕಲ್ರಿ, ಅದು ಬ್ಯಾಸ್ರ ಬಂದು ಸುಮ್ ಚೀಲ ಹಾಕೊಂಡು.
ಏನೇನೇನು?
ಜಳಕ ಅಂದ್ರೆ ಸ್ನಾನ. ಸ್ನಾನ ಮಾಡುವಾಗ ಬಿಚ್ಚಬೇಕಲ್ರಿ.
ಓಹೋ, ಜಳಕ ಬಿಚ್ಚಬೇಕು ಅಂತ. ಓಕೆ ಓಕೆ, ತೋರಿಸಿ ತೋರಿಸಿ, ಹೆಂಗ್ ಕಾಣತ್ತೆ?
ನನಗೆ ಉಚ್ಬಿಡ್ತೀರಾ ಉಚ್ಬಿಡ್ತೀರಾ ಅಂತ ಕೇಳಿಸ್ತು.
ಕಾಣ್ತಾ ಇಲ್ಲ. ಚೆನ್ನಾಗಿ ಕಾಣ್ತಿದೆ. ಅವಾಗ್ಲೇ ಮಾಡ್ಕೊಟ್ಟಿದ್ದ? ಎಷ್ಟು ವರ್ಷ ಹಿಂದೆ?
ಏ, ಭಾಳ ವರ್ಷ ಐತ್ರಿ.
ಬಟ್ ಚೆನ್ನಾಗಿದೆ ಮಲ್ಲಮ್ಮ, ನಾನೊಂದು ಮಾಡ್ಸ್ಕೊಂತೀನಿ, ನಂಗೆ ಡಿಸೈನ್ ಕೊಡಿ ಆಯ್ತಾ?
ಹ್ಞೂ, ತಗೋರಿ.
ಕಿವಿದು?
ಇಲ್ಲ, ಮಾಡ್ಸಿ.
ಕಿವಿದು ಹೊಸದಾ?
ಹ್ಞೂ, ನೀವು ಕೊಟ್ಟಿದ್ದೊಂದು ಕಳಿತು.
ವಾವ್, ಎಲ್ಲ ಕಳ್ಕೊಂಡ್ ಬನ್ನಿ ಆಯ್ತಾ?
ಮದುವೆಯಾಗ ಯಾಕೋ ಹೋಯ್ತಾನ ಒಂದು. ಆಮೇಲೆ ನಮ್ಮ ಅಕ್ಕ ನೋಡಿದ್ರಿ, ಅಯ್ಯೋ, ಈಚೆ ಕಡೆ ಕಿವಿಯಂದಿಲ್ಲಲ್ಲ ಅಂತ. ನಾವು ನೋಡ್ಕೋತೀವಿ.
ಹೋಯ್ತಾ? Wow, good good job Mallamma.
ಚಂದ ಇತ್ತು ರೀ.
ಕೈ ಕೊಡಿ.
ಏ, ಯಾಕ್ರಿ ಕಳಿತಂದ್ರ ಕೈ ಕೊಡು, ಹಾಳಾಳಿ ಮಾಡ್ಬೇಕಿಲ್ಲ ರೀ.
ಇನ್ನೇನು ಮೇಡಮ್?
ಹಂಗ್ ಕಳೀತಾರ ಮತ್ತೆ?
ಮತ್ತೇನ್?
ಚಿಕ್ಕ ಮಕ್ಳು ತರ. ನೋಡೋಣ, ಬಳೆ ತೋರಿಸ್ತಿ. ಹಿಂಗ್ ಹಿಂಗ್ ಹಿಡೀರಿ. ಹಿಂಗ್ ಹಿಡಿತಾರಲ್ಲ ಹುಡುಗಿರು, ಆ ಥರ.
ಹಿಂಗ ಹಿಂಗ್ರಿ.
ಹಿಂಗ್ ಜಲ್ ಜಲ್ ಮಾಡಿ.
ಅಳಸಿಲ್ಲ ರೀ.
ಹಿಂಗ್ ಮಾಡಿ ಜಲ್ ಜಲ್.
ಹಾ ಹಾ ಸೂಪರ್ ಸೂಪರ್. ಚೆನ್ನಾಗಿದ್ಯಾ? ಕಮೆಂಟ್ ಮಾಡಿ. ಎಷ್ಟಿದ್ಬೋದು ಮಲ್ಲಮ್ಮ ಅದಕ್ಕೆ?
ಇದ್ರೆ 6 ಮಾಸಿ ರೀ. 6 ಮಾಸಿ.
6 ಮಶಿ. ಓಕೆ, ನೆಕ್ಸ್ಟ್ ಏನಿದೆ? ಕಾಯಿನ್ಸ್. ಮನೆ ಬೀಗ.
ಹ್ಞೂ, ಮುಗಿದೀಗ.
ಆಮೇಲೆ?
ಈ ಬ್ಯಾಗಲ್ಲಿ ಒಂದು ಗಮ್ಮತ್ತಿದೆ. It has got apartment.
ಹೌದಾ?
See, one apartment, ಇನ್ನೊಂದು part compartment, sorry.
Compartments, yeah.
One compartment, then ಇನ್ನೊಂದು, ಮತ್ತೆ ಇನ್ನೊಂದು.
ಓ, ಅಂದ್ರೆ ಮೂರು ಫಸ್ಟಿಗೆನೆ ಹೊಲ್ದು ಕಟ್ ಮಾಡ್ಬಿಟ್ಟು, ಕಟ್ ಮಾಡಿ ಹೊಲ್ದು.
ಒಳಗಡೆ ಇನ್ನೊಂದು ಕೊಟ್ಟಿದ್ದಾರೆ, ಇನ್ನೊಂದು.
ಚಿಕ್ಕದು.
ಈ ತರ ಚಿಕ್ಕ.
ಓ, ಬೇರೆ ಬೇರೆ ತರ ಇಡುವಂಥದ್ದಾ? Wow, nice. ಓ.
ಸೂಪರ್ ತಲೆ ಮಲ್ಲಮ್ಮ.
ಅವೇ ಭಾಳ ಹೋಗ್ತಾರ್ರಿ ನಮ್ಮ ಕಡೆ ಚೀಲಗಳು.
ಅಂದ್ರೆ ನೀವು ಹೊಲ್ದ್ಬಿಟ್ಟು ಮಾರ್ತೀರಾ?
ಮಾರ್ತೀವಿ, ಹ್ಞೂ.
ನೀವು, ಓ, ಇದು ಮಾರ್ತೀರಾ?
ಹಾಂ ರೀ, ಭಾಳ ಮಂದಿ ತಗೋತಾರ ನಮ್ಮ ಕಡೆಗೆ.
ಅಲ್ಲ, ಇವಾಗ ಇನ್ನೊಂದು ಇದೆಯಲ್ಲ?
ಇನ್ನೊಂದೇನು?
ಪರ್ಸ್ ನಿಮ್ ಜೊತೆ.
ಮತ್ತೆ ಇಲ್ಲಿರೋ ಬಟ್ಟೆಗಳೆಲ್ಲ ತಗೊಂಡೋಗ್ಬೋದಲ್ಲ ಮಲ್ಲಮ್ಮ?
ಏ, ನಿಮಗೆ ಬರ್ತಾವಲ್ರಿ.
ನಮಗೇನ್ ಬರಲ್ಲ, ಬೇಕಾಗಿ ತಗೊಂಡೋಗಿ ನೀವು.
ಓಕೆ, ಇವಾಗ ಇದ್ರಲ್ಲಿ ಏನಿದೆ ಅಂತ ನೀವೇ ತೋರಿಸಿ.
ಇದೆಲ್ಲಿಂದ ಬಂತು?
ಅದು ಎರಡು ಪರ್ಸ್ ಇರುತ್ತೆ, ಅದು ಓಪನ್ ಮಾಡಿ.
ಇದು ನನ್ನ ಬಲ್ಲಿ ಇತ್ತು.
ಇದ್ರಲ್ಲಿದ್ರೆ ದುಡ್ಡು, ಪಾಕೆಟ್ ಮನಿ. ಇದ್ರಲ್ಲಿದ್ರೆ ದುಡ್ಡು, ಜಾಕೆಟ್ ಮನಿ.
ಜಾಕೆಟ್ ಮನಿ ಅಷ್ಟೇ. ಇವಾಗ ಅದರಲ್ಲಿ ಏನಿದೆ ಓಪನ್ ಮಾಡಿ.
ದುಡ್ಡು ಪಾಡು ಇಲ್ರಿ. ಇದು ಬಸ್ಸಿಗೆ ಫ್ರೀ ರೀ.
ಓ, ತೋರ್ಸಿದ್ರೇನಾ?
ಆಧಾರ್ ಕಾರ್ಡ್ ತೋರ್ಸಿದ್ರೆ.
ಪಾಸ್ ರೀ.
ಬಸ್ಸಿಗೆ ಪಾಸ್ ಅಲ್ಲ ಮಲ್ಲಮ್ಮ.
ಬಸ್ ಬಸ್ ಪಾಸ್ ಅಲ್ಲ ಅದು.
ಆಧಾರ್ ಕಾರ್ಡ್ ರೀ ಇದು.
ಫಸ್ಟ್ ಏನ್ ಹೇಳಿದ್ ನೀವು? Bus pass.
ಅಲ್ಲ ರೀ, ಬಸ್ ಪಾಸ್ ಅಲ್ಲ.
ಆಧಾರ್ ಕಾರ್ಡ್ನ ಬಸ್ ಪಾಸ್ ಮಾಡ್ಬಿಟ್ರಾ?
ಆಧಾರ್ ಕಾರ್ಡ್ ರೀ.
ಅದನ್ನ ತೋರ್ಸಿದ್ರೆ ಬಸ್ ಫ್ರೀ.
ಓಕೆ, ಬಸ್ ಫ್ರೀ ಅದು.
ಬಸ್ ಫ್ರೀ. ಇದು ಬರಾಗ ಟಿಕೆಟ್ ರೀ ಇದು.
ಟಿಕೆಟ್ ಏನು ಝೀರೋ ತಾನೇ?
ಹ್ಞೂ.
ಆಮೇಲೆ?
ಕೊಡ್ತಾರ ಮಲ್ಲಮ್ಮ?
ಅದೇನದು?
ಟಿಕೆಟ್ ಇದು ಫೋನ್ ನಂಬರ್ ರೀ.
ಯಾರ್ದು?
ಏ, ನಮ್ಮ ಅಕ್ಕರ್ದು ರೀ.
ಓಕೆ, ಅದೆಲ್ಲ ಫೋನ್ ನಂಬರ್ಸು.
ಯಾರ್ದು ಇಟ್ಕೊಳಂಗಿಲ್ಲ.
ಫೋಟೋನಾ? ಕೊಡಿ, ಒಂದು ಫೋಟೋ ತೋರಿಸಿ, ತೋರ್ಸೋಣ ಮಲ್ಲಮ್ಮ ಅವರು. ಯಾವಾಗದ್ದು ಫೋಟೋ ಮಲ್ಲಮ್ಮ ಅದು?
ಯಂಗ್ ಇದ್ದಾಗ ಹೆಂಗಿದ್ರು ಅಂತ.
ಬಿಂದಿನೂ ಇದೆ ಅದರಲ್ಲಿ. ಬೊಟ್ಟು ಹಾಕ್ತೀರಾ ನೀವು?
ಓಟ್ರು.
ಓಟಲ್ಲ, ಬೊಟ್ಟು.
ಬೊಟ್ಟು ಮಲ್ಲಮ್ಮ, ವಾವ್.
ಬೊಟ್ಟು, ಬೊಟ್ಟು.
ಏನ್ ಮಲ್ಲಮ್ಮ ನೀವು?
ಏನ್ ಹೇಳ್ತಾರೆ ಅದಕ್ಕೆ? ಬಿಂದಿ. ಚೆನ್ನಾಗಿದ್ದಾರಾ? ಕೊಡಿ ಮಲ್ಲಮ್ಮ.
ಮನಸ್ಸಿರುತ್ತೆ.
ಅಲ್ಲಲ್ಲ, ಬಿಂದಿ ಹಾಕ್ತೀರಾ ಅಂತ.
ಬಿಂದಿ ಅಂದ್ರಿ?
ಅದೇ, ಅದೇನದು?
ಕಾರ್.
ಟಿಕ್ಕರ್ ಮೇಡಮ್ ಅವ್ರು ಕೊಡ್ಸಿದ್ರಲ್ಲ.
ಓ, ಹಾಕ್ತೀರಾ ಅದು?
ಇಲ್ಲ, ಹಾಕಲ್ಲ, ಅವಾಗೆ ಹಾಕಲ್ಲ.
ಸೊ ಮಲ್ಲಮ್ಮ ಅವರು ನೋಡಿ ಇವಾಗ ಹಿಂಗಿದ್ದಾರೆ. ಹೆಂಗಿದ್ರು ಅಂತ ತೋರಿಸ್ತಿದ್ದೀನಿ ನೋಡಿ. ನೋಡಿ, ಈ ತರ ಇದ್ರು.
ಇದೊಂದು 500 ರೂಪಾಯಿ ನೋಡಿ.
ಎಷ್ಟು ಬ್ಯೂಟಿಫುಲ್ ಆಗಿದ್ರಲ್ಲ.
ಯಾವಾಗ ಇಟ್ಟಿನಿ ಅಂದ್ರೆ ದ್ಯಾಸನೇ ಇಲ್ಲ ರೀ ಅದು.
ಅಲ್ವಾ? ಇವಾಗ ಒಂದೊಂದು ಸಿಗ್ತಾ ಇದೆ ನೋಡಿ. ಎಲ್ಲ ತಗೊಂಡ್, ಎಲ್ಲ ತಗೊಳ್ಳಿ ಮೇಡಮ್.
ಯಾವಾಗ?
ನಮಗೆ ನಾಳೆ ಪುಷ್ಪ 2 ಮೂವಿಗೆ ಹೋಗ್ಬೇಕಲ್ಲ.
ಹಾಂ ಹಾಂ.
ಯಾರೋ ಹೇಳ್ತಿದ್ರಲ್ಲ, ಕಾಫಿಗೆ 500 ರೂಪಾಯಿ ಇದ್ರೆ ಸಾಕು ಅಂತ, ಸಿಕ್ತು.
ಹಾ, ಅದೇ.
ನೋಡ.
ನೋಡಿ, ಮಲ್ಲಮ್ಮ ಅವರು ಈ ತರ ಇದ್ರು. ಹೇಗಿದ್ದಾರೆ ಈ ಫೋಟೋದಲ್ಲಿ ಅಂತ ಕಮೆಂಟ್ ಮಾಡಿ.
ಮಲ್ಲಮ್ಮ, 1020.
ಮಲ್ಲಮ್ಮ, ಯಾವಾಗ ಇದು ಫೋಟೋ ತೆಗ್ದಿದ್ದು?
ಇದ್ರೆ ಯಾವಾಗ ಒಂದು ಮನಿ ಬಿದ್ದಿದ್ದು ರೀ ಒಂದು ತೊಡೆ ಮಳಿ 3 ತಿಂಗಳು ಹತ್ತಿತ್ತು ನೋಡ್ರಿ. ಆವಾಗ ರೊಕ್ಕ ಬರ್ತಾ ರೊಕ್ಕ ಬರ್ತಾ ಬಿದ್ದ ಮನಿ ಫೋಟೋ ತಕೊಂಡಿದ್ದೆ ರೀ.
ನಿಮ್ ಮನೆ ಬಿದ್ದೋಗಿತ್ತಾ? ಹೆಂಗೆ?
ಗ್ವಾಡಿ ಹಿಂಗ ನೀರು ಉಂಡು ಉಂಡು.
ಎಲ್ಲಿ?
ಓ, ಊರಲ್ಲಿ, ಊರಲ್ಲಿ.
ಅವಾಗ ತೆಗ್ಸ್ಕೊಂಡಿದ್ರಿ.
ಅಂದ್ರೆ ನೀವ್ ಅವಾಗ ಮನೆ ಒಳಗಡೆ ಇದ್ರಾ?
ಇಲ್ಲ ಇಲ್ಲ, ಹೊರಗಡೆ.
ಹೊರಗಡೆ ಇದ್ರಿ. ಎಲ್ಲ ಫುಲ್ ಫುಲ್ ಬಿದ್ದೋಗಿತ್ತಾ?
ಹ್ಮ್, ಸ್ವಲ್ಪ ಗೋಡೆ ಬಿದ್ದಿತ್ರಿ.
ಹಾ, ಆಮೇಲೆ ಈ ಫೋಟೋ ತೆಗ್ಸ್ಬಿಟ್ಟು ಇದು ಮತ್ತೆ ಕಟ್ಕೊಟ್ರಾ?
ಬಂದ್ರಿ 10,000, 10,000.
10,000 ಬಂತಾ? ಓಕೆ.
ಅವಾಗ ತಕೊಂಡಿದ್ರಿ.
ಹ್ಮ್ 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 ಓಕೆ, ವಾಟ್ಸ್ ಇನ್ Mallamma's bag ನಾವು ಮುಗಿಸ್ತಾ ಇದ್ದೀವಿ. ನೋಡಿ, ಎಷ್ಟು ಬ್ಯಾಗ್ ಇತ್ತು, ಬ್ಯಾಗ್ ಒಳಗಡೆ ಏನೇನಿತ್ತು ಅಂತ. Stay tuned for next video. Bye.